ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯಾ. ಇನ್ನು 16-02-2024 ರಾತ್ರಿ 10 ಗಂಟೆಯಿಂದ ರಾತ್ರಿ ಏಕತಾ ಆಶ್ರಮ ಟ್ರಸ್ಟ್ ಶ್ರೀ ಇಸ್ಮಾಯಿಲ್ ಶಾ ಖಾದ್ರಿ ಮತ್ತು ಶ್ರೀ ಶನಿ ಸಾಹೇಬ್ ದರ್ಗಾ, ವಿಳಾಸ್ಪುರ್, ತಾಲೂಕಾ ಜಿಲ್ಲೆ ಬೀದರ್ ಸಂಗೀತ ಭಜನೆ ಕಾರ್ಯಕ್ರಮ ಜಗನ್ನಾಥ್ ನಾನ್ಕೆರಿ, ಸಿದ್ದು ನಾನ್ಕೆರಿ ಮತ್ತು ತಂಡ, ಬೀದರ್. ಇನ್ನು ಸಂಗೀತ ಭಜನೆ ಕಾರ್ಯಕ್ರಮದ ದಿನಾಂಕ 17-02-2024 ರಾತ್ರಿ 10 ಗಂಟೆಯಿಂದ ರಾತ್ರಿ 1 ಗಂಟೆಯವರೆಗೆ ಶ್ರೀ ಸುಕ್ಷೇತ್ರ ವಿಳಾಸ್ಪುರ್, ತಾಲೂಕಾ ಜಿಲ್ಲೆ ಬೀದರ್. ಆಹ್ವಾನ ಪತ್ರಿಕೆ ಹೀಗಿದೆ ನೋಡಿ. ಇನ್ನು ಖವಾಲಿ ದಿನಾಂಕ 18-02-2024 ರಾತ್ರಿ 10 ಗಂಟೆಯಿಂದ ಮುಂಜಾನೆ 6 ಗಂಟೆಯವರೆಗೆ. ಇನ್ನು 15ನೇ ಸಂದಲ ಜಾತ್ರಾ ಮಹೋತ್ಸವ ಇನ್ನು 16, 17, 18ರಿಂದ 2024 ಸಮಯ ಸಾಯಂಕಾಲ 6 ಗಂಟೆಯಿಂದ ಪ್ರವಚನ ಪ್ರಾರಂಭ. ಇನ್ನು ಸ್ಥಳ ಶ್ರೀ ಇಸ್ಮಾಯಿಲ್ ಶಾ ಖಾದ್ರಿ ಮತ್ತು ಶ್ರೀ ಶನಿ ಸಾಹೇಬ್ ದರ್ಗಾ, ವಿಳಾಸ್ಪುರ್, ತಾಲೂಕಾ ಜಿಲ್ಲೆ ಬೀದರ್. ಕಾರ್ಯದರ್ಶಿ ಮಹಾರಾಜರು ಅಧ್ಯಕ್ಷರು ಸರ್ವರಿಗೂ ಆದರದ ಸ್ವಾಗತ. ಇನ್ನು ಸಮಾನ್ ಬೆಂಗಳೂರು ಪೂಜ್ಯ ಶ್ರೀ ಇ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮುಕ್ತಿ ಮಂದಿರ ನವಕಲ್ಯಾಣ ಮಠ, ಮುಗುಳ್ಖೋಡ ಮತ್ತು ಜಡ್ಗ ಉದ್ಘಾಟನೆ ಸಮಾರಂಭ. ಇನ್ನು ದಿವ್ಯ ಸಾನ್ನಿಧ್ಯ. ಇನ್ನು ಜೊತೆಗೆ ಪೂಜ್ಯ ಶ್ರೀ ವಿರೂಪಾಕ್ಷ ಕರಬಸವೇಶ್ವರ ದೇವಸ್ಥಾನ ಮಠ ಹುಡುಗಿ ಪೂಜ್ಯ ಶ್ರೀ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯರು ಶಿವಯೋಗಾಶ್ರಮ ನೌಬಾದ್ ಬೀದರ್ 17-2-2024 ಸಂದಲ್ ಒಂಟೆ ಮೇಲೆ ಭವ್ಯ ಮೆರವಣಿಗೆ. ಇನ್ನು ವಿಳಾಸ್ಪುರ ಗ್ರಾಮದ ಇಸ್ಮಾಯಿಲ್ ಶಾ ಖಾದ್ರಿ ದರ್ಗಾದಿಂದ ಶನಿ ಸಾಹೇಬ್ ದರ್ಗಾದವರೆಗೆ ಪೂಜ್ಯ ಶ್ರೀ ಸಂಭಾಜಿ ಮಹಾರಾಜರು ಅಧ್ಯಕ್ಷರು. ಇನ್ನು ಏಕತಾ ಆಶ್ರಮ ಟ್ರಸ್ಟ್ ಶ್ರೀ ವಿಳಾಸ್ಪುರ್ ಡಾಕ್ಟರ್ ಗಾಂಧೀಜಿ ಮೊಳಕೆರೆ ದಿವ್ಯ ಸಾನ್ನಿಧ್ಯ ಭಾಷಣಕಾರರು ಶ್ರೀಮತಿ ಸವಿತಾ ಅಶೋಕ್ ಸಾಹಿತಿಗಳು ಕಲಬುರಗಿ. ಇನ್ನು ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅಯ್ಯಂಜ ಶ್ರೀಮತಿ ಲಕ್ಷ್ಮೀಬಾಯಿ ಬಿರಾದರ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಅಳಿಯಂದ ಪ್ರದೀಪ್ ರಾಯ್ಕೋಡ್ ಭಾನುದಾಸ್ ಪಾಟೀಲ್ ಹಿರಿಯ ಮುಖಂಡರು ವಿಳಾಸ್ಪುರ್, ಪ್ರಕಾಶ್ ಮಹಾರಾಜ್, ನಾಗೇಶ್ ಸ್ವಾಮಿ, ದಿಲೀಪ್ ಪಾಟೀಲ್ ಹಿರಿಯ ಮುಖಂಡರು ವಿಳಾಸ್ಪುರ್, ಲಕ್ಷ್ಮಣ್ ಮಾನಾಜಿ ಹಿರಿಯ ಮುಖಂಡರು ವಿಳಾಸ್ಪುರ್, ನೇತಾಜಿ ಪಾಟೀಲ್ ಹಿರಿಯ ಮುಖಂಡರು ಗೋವಿಂದರಾವ್ ಬಿರಾದರ್ ಸದಸ್ಯರು ಅಲಿಯಂಬರ್, ಶರಣಪ್ಪ ಕುಂಬಾರ್ ಹಿರಿಯ ಮುಖಂಡರು ವಿಳಾಸ್ಪುರ್. ಇನ್ನು ರಿತೇಶ್ ಪೀರನ್ ಸದಸ್ಯರು ಗ್ರಾಮ ಪಂಚಾಯತ್ ಅಲಿಯಂಬರ್, ಮಹಾದೇವ್ ಪಾಟೀಲ್ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಉರಿಯಂಬರ್, ಶ್ರೀಮತಿ ರೇಣುಕಾ ಕೈಲಾಸ್ ಕೊಳ್ಳೆ ಸದಸ್ಯರು ಗ್ರಾಮ ಪಂಚಾಯತ್ ಅಲಿಯಂಬರ್, ಕಬೀರ್ ದಾಸ್ ದತ್ತಾತ್ರಿ ಮೇತ್ರೆ ಸದಸ್ಯ ಗ್ರಾಮ ಪಂಚಾಯತ್ ಅಲಿಯಂಬರ್, ಸದಸ್ಯರು ಗ್ರಾಮ ಪಂಚಾಯತ್ ಅಲಿಯಂಬರ್, ಸಂದೀಪ್ ಕಾಂಟೆ ಅಧ್ಯಕ್ಷರು ದವೀಪ ಬೀದರ್ ಅಧ್ಯಕ್ಷತೆ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರು ಅಧ್ಯಕ್ಷರು ಜೈ ಭಾರತ್ ಮಾತಾ ಸೇವಾ ಸಮಿತಿ ರಿ ನವದೆಹಲಿ, ಪೂಜ್ಯ ಶ್ರೀ ಬ್ರ ಶಾಂತಿ ಬಾಬಾ ಮಾಣಿಕಮ್ಮ ನಿಂಗೋಳು ಮಠ ಯಾನಗುಂಪಿ, ಪೂಜ್ಯ ಶ್ರೀ ಬ್ರ ಹಾವಲಿಂಗ ಶಿವಾಚಾರ್ಯರು ರಾಜೋಡೇಶ್ವರ ಮಠ ಹಲಬರ್ಗ. ಇನ್ನು ಪೂಜ್ಯ ಶ್ರೀ ಸಂಭಾಜಿ ಮಹಾರಾಜರು ಜಗನ್ನಾಥ್ ನವಲ್ಕೆರೆ ಹಿರಿಯ ಉದ್ಯಮಿಗಳು ಬೀದರ್, ಶರಣಪ್ಪ ಕಾಂಬ್ಳೆ ಅಧ್ಯಕ್ಷರು ಎಸ್ಡಿಎಂಸಿ ವಿಳಾಸ್ಪುರ್, ಮನೋಹರ್ ಮಡಿವಾಳ್ ಮಾಲೀಕರು ಭಾಗ್ಯವಂತಿ ಡೆವಲಪರ್ಸ್ ಬೀದರ್, ರವಿ ಕಾಂಬ್ಳೆ ಜಿಲ್ಲಾ ಸಂಚಾಲಕರು ದಸಂಸ ಶಂಷಾಬಾದ್ವಾಡಿ ರಾಜಸ್ವಾಮಿ ಯುವ ಮುಖಂಡರು ವಿಳಾಸ್ಪುರ್, ಜಾನ್ಸನ್ ಫೋಡಿ ಯುವ ಮುಖಂಡರು ಬೀದರ್, ಮಲ್ಲಪ್ಪ ಮಾಣಿಕಪ್ಪ ಮಾಜಿ ಸದಸ್ಯರು ಅಲಿಯಂಬರ್, ಪಂಡಿತ್ ಮಲ್ಲಪ್ಪ ಮಾಜಿ ಸದಸ್ಯರು ಅಲಿಯಂಬರ್, ವಿರಲ್ ಜಮಾದರ್ ಯುವ ಮುಖಂಡರು ವಿಳಾಸ್ಪುರ್, ಬಸಪ್ಪ ಹಳೆಂಬೂರ್ ಯುವ ಮುಖಂಡರು ವಿಳಾಸ್ಪುರ್, ಬಸವರಾಜ್ ಭಾವಿದೊಡ್ಡಿ ಮಾಜಿ ಅಧ್ಯಕ್ಷರು ಎಸ್ಡಿಎಂಸಿ ಅಲಿಯಂಬರ್, ದಶರಥ್ ಹೊಸ್ಮನಿ ಯುವ ಮುಖಂಡರು ಇಸ್ಲಾಂಪುರ್ ಯುವ ಮುಖಂಡರು ಅಲಿಯಂಬರ್. ಸಮಾರೋಪ ಸಮಾರಂಭ ಹೀಗಿದೆ ನೋಡಿ.
18-2-2024 ಸಮಯ ಸಂಜೆ 5:30ಕ್ಕೆ ಪೂಜ್ಯ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮುಖ್ಯ ಅತಿಥಿಗಳು, ಮುಕ್ತಿ ಮಂದಿರ ನವಕಾರಣಮದ ಮುರುಳಸೋಡ ಮತ್ತು ನಡ ಈಶ್ವರ್ ಬಿ ನಂದ್ರೆ, ಶೈಲೇಂದ್ರ ಕೆ ಬೆಲ್ದಾಳೆ ಮಾನ್ಯ ಶಾಸಕರು, ಬಂಡೆಪ್ಪ ಖಾಶೆಂಪುರ್ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಮೊಹಮ್ಮದ್ ಗೌಸ್ ಅಧ್ಯಕ್ಷರು ನಗರಸಭೆ, ಸಂಗಮೇಶ್ ಪಾಟೀಲ್, ದಿಗಂಬರ್ ಮಡಿವಾಳ್ ಸದಸ್ಯರು ನಗರಸಭೆ, ಗುಂಡೂರೆಡ್ಡಿ ಕಾಂಗ್ರೆಸ್ ಮುಖಂಡರು ಬಸವಕಲ್ಯಾಣ್, ಜಗನ್ನಾಥ್ ಜಮಾದಾರ್, ರಾಜೇಂದ್ರ ಪೂಜಾರಿ, ಭಾಜಪಾ ತಾಲೂಕಾಧ್ಯಕ್ಷರು ಬೀದರ್, ಶಿವರಾಜ್ ಪಾಟೀಲ್, ಹುಲಪ್ಪ ಗೌಡ್ಗಾಂವ್, ಶ್ರೀಪದ್ ದಿನೆ, ಕಾಮಶೆಟ್ಟಿ ಗೋಡಂಪಳ್ಳಿ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್, ವಿಜಯೇಂದ್ರ ಶಿವಕುಮಾರ್ ನೀಲ್ಕಣ್ಣ ಜಿಲ್ಲಾ ಸಂಚಾಲಕರು ದ ಸಮಿತಿ ಬೀದರ್, ಕೆಡಿ ಗಣೇಶ್ ಮಾಜಿ ಅಧ್ಯಕ್ಷರು ಮೈಲಾರ ಮಲ್ಲಣ್ಣ ಮಂದಿರ ಖಾನಾಪುರ್.
ಶ್ರೀ ಏಕತಾ ಆಶ್ರಮ ಬಿಳಾಸ್ಪುರ್ ಇಸ್ಮಾಯಿಲ್ ಖಾದ್ರಿ ಮತ್ತು ಶನಿ ಸಾಹೇಬ್ ದರ್ಗಾ 15ನೇ ಜಾತ್ರಾ ಮಹೋತ್ಸವ ಸಂದಲ್ ಕಾರ್ಯಕ್ರಮ. ಎಲ್ಲ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಕಾರ್ಯಕ್ರಮದಲ್ಲಿ 3 ದಿವಸ ಪರ್ಯಂತರ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಪೂಜ್ಯರು ವೀರಪಕ್ಷಿ ಶಿವಾಚಾರ್ಯರು 16ಕ್ಕೆ ಆಗಮಿಸುತ್ತಿದ್ದಾರೆ. ಸಾಯಂಕಾಲ 6 ಗಂಟೆಯಿಂದ 10 ಗಂಟೆವರೆಗೆ ವೀರಪಕ್ಷ ಶಿವಾಚಾರ್ಯರು ಮತ್ತು ಪೂಜ್ಯ ಶ್ರೀ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು, ಅದೇ ಥರದ ಎಲ್ಲ ಹಿರಿಯ ನಾಯಕರು, ಊರು ಗಣ್ಯ ವ್ಯಕ್ತಿಗಳು, ರಾಜಕಾರಣಿ ವ್ಯಕ್ತಿಗಳು 16ಕ್ಕೆ ಪ್ರವಚನ ಆಗುತ್ತೆ. ಅದರ ನಂತರ 17ನೇ ತಾರೀಕು 17 ಟೈಮಿಗೆ ಎಲ್ಲರೂ ನೆರವೇರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೀವಿ. ಅದೇ ಥರದ ಆಗುತ್ತಿದ್ದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರು, ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ಅಧ್ಯಕ್ಷರು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಶಾಂತಿ ಬಾಬಾ ನಿಂಗೋಳ್ ಇವರು ಕೂಡ ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಹೌಗಿಲಿಂಗ್ ಶಿವಾಚಾರ್ಯ ರಾಚೋಟೇಶ್ವರ ಮಠ ಹಲಬರ್ಗ ಇವರು ಕೂಡ ಆಗಮಿಸುತ್ತಿದ್ದಾರೆ. ಜಗನ್ನಾಥ್ ನವಲ್ಕೆರೆ ಹಿರಿಯ ಉದ್ಯಮಿಗಳು ಬೀದರ್ ಇವರಿಂದ ಪ್ರಸಾದವಾಗುತ್ತದೆ.
ತಾರೀಕಿಂದ ಸಮಾರೋಪ ಕಾರ್ಯಕ್ರಮದಲ್ಲಿ ಸಾಯಂಕಾಲ 5:30ಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವ ಪೂಜ್ಯ ಶ್ರೀ ಡಾಕ್ಟರ್ ಸಡಕ್ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಮುಕ್ತಿ ಮಂದಿರ, ನವ ಕಲ್ಯಾಣ ಮಠ, ಮುಗುಳುಕೋಡ್, ಜಡ್ಗ ಇವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. 18ನೇ ತಾರೀಕು ಕಾರ್ಯಕ್ರಮದಲ್ಲಿ ಆಗಮಿಸುತ್ತಿದ್ದಾರೆ. ಉದ್ಘಾಟಕರು ಈಶ್ವರ್ ಖಂಡ್ರೆ, ಮಾನ್ಯ ಈಶ್ವರ್ ಖಂಡ್ರೆ ಬಿ, ಮಾನ್ಯ ಅರಣ್ಯ
ಇಲಾಖೆ ಸಚಿವರು.
ಜೈವಿಕ ಪರಿಹಾರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಾರೆ. ಅಧ್ಯಕ್ಷತೆ ಶ್ರೀ ರಹೀಂ ಖಾನ್, ಮಾನ್ಯ ಪೌರ ಆಡಳಿತ ಹಜ್ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರು ಕೂಡ ಆಗಮಿಸುತ್ತಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶೈಲೇಂದರ್ ಬೆಲ್ದಾಳೆ ಹಾಗೆ ಮಾನ್ಯ ಶಾಸಕರು ದಕ್ಷಿಣ ಶ್ರೀ ಬಂಡೆಪ್ಪ ಕಾಶಂಪುರೆ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ ಅಹಮದ್ ಗೌಶ್, ಅಧ್ಯಕ್ಷರು ನಗರಸಭಾ ಬೀದರ್, ಶ್ರೀ ಸಂಗಮೇಶ್ ಪಾಟೀಲ್, KPS ಅಲಿಯಂಬರ್, ಶ್ರೀ ದಿಗಂಬರ್ ಮಡಿವಾಳ್, ಸದಸ್ಯರು, ನಗರಸಭೆ ಬೀದರ್, ಶ್ರೀ ಬಾಬು ಪಾಸ್ವಾನ್, ಹಿರಿಯ ಮುಖಂಡರು, ಶ್ರೀ ಗುಂಡೂರೆಡ್ಡಿ, ಕಾಂಗ್ರೆಸ್ ಮುಖಂಡರು, ಬಸವ ಕಲ್ಯಾಣ, ಜಗನ್ನಾಥ್ ಜಮಾದಾರ್, ಜಿಲ್ಲಾ ಟೋಕ್ರಿ ಸಮಾಜದ ಅಧ್ಯಕ್ಷರು, ಶ್ರೀ ರಾಜೇಂದರ್ ಪೂಜಾರಿ, ಭಾಜಪಾ ತಾಲೂಕಾ ಅಧ್ಯಕ್ಷರು, ಶ್ರೀ ಶಿವರಾಜ್ ಪಾಟೀಲ್, KS police ಠಾಣೆ, ಖಡಕ್ ಚಿಂಚೋಳಿ, ಶ್ರೀ ಹುಲ್ಯಪ್ಪ ಗೌಡ್ ಗೌಂಡ್, PSI police ಠಾಣೆ, ಜನವಾಡ, ಶ್ರೀ ಶ್ರೀಪತಿ ಧೀಮಿ, ಜಿಲ್ಲಾ ಅಧ್ಯಕ್ಷರು, ದಲಿತ ಸೈನ್ಯ, ಬೀದರ್, ಶ್ರೀ ಕಾಮಶೆಟ್ಟಿ ಗೋಡಂಪಳ್ಳಿ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಲಂಬರ್, ಶ್ರೀ ಶಿವಕುಮಾರ್ ನೀಲಿಕಟ್ಟಿ, ಜಿಲ್ಲಾ ಸಂಚಾಲಕರು, ದಲಿತ ಸಮಿತಿ ಬೀದರ್. ಶ್ರೀ KD Ganesh, ಮಾಜಿ ಅಧ್ಯಕ್ಷರು, ಮೈಲಾರ ಮಲ್ಲಣ್ಣ ಮಂದಿರ, ಖಾನಾಪುರ್. ಶ್ರೀ ಸಾಯಿ ಶಿಂದೆ, ಅಧ್ಯಕ್ಷರು, ಕರ್ನಾಟಕ ಪ್ರಜಾಶಕ್ತಿ ಸೈನಾ, ಬೀದರ್. ಶ್ರೀ ಗಣೇಶ್ ರೆಡ್ಡಿ, ಯುವ ಮುಖಂಡರು, ಬೊಕ್ಚೋಡಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳನ್ನು ಭಾಗವಾಗಲಿದ್ದಾರೆ ಸಹ. ಸಾಯಂಕಾಲ 10ರವರೆಗೆ ದಿವ್ಯ ಪ್ರವಚನ, ಆಶೀರ್ವಚನ ಎರಡು ಕೂಡ ಆಗುತ್ತವೆ. ತಾವೆಲ್ಲರೂ ಬಂದು ರಾಜ್ಯ ಮುರುಘರಾಜೇಂದ್ರ ಸ್ವಾಮಿಗಳವರ ಪಾದ ಕಮಲಗಳಿಗೆ ನಾವು ನೀವು ಎಲ್ಲರೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸೋಣ ಬನ್ನಿ. ಅದೇ ಥರದ 10 ಗಂಟೆಯಿಂದ 6 ಗಂಟೆವರೆಗೆ ಶಿಮ್ರಾನ್ ಬೆಂಗಳೂರು ಇವರ ಕವಾಲಿ ಕಾರ್ಯಕ್ರಮ. ಅದೇ ಥರದ ಶಾಕೀರ್ ಜಾಕೀರ್ ನಾಗ್ಪುರ್ ಇವರ ಕವಾಲಿ ಕಾರ್ಯಕ್ರಮ. ರಾತ್ರಿಯ 8ರಿಂದ 10ರವರೆಗೆ ಭಜನೆಯ ಕಾರ್ಯಕ್ರಮ ನಡೆಯುತ್ತಿದೆ. Doctor Salim, MBBS MD, Kerala, 3 ದಿನದ ಪರ್ಯಂತರ ಶಿಬಿರ ನಡೆಸಲಿದ್ದಾರೆ. ಯಾರು ಕೂಡ ಮೊಳಕಾಲು ನೋವು, ಟೊಂಕ ನೋವು, ಬೆನ್ನು ನೋವು, ಎಲ್ಲ ಬೇಮಾರಿಗೆ ಸಹ ಏನದ ಅಂದ್ರೆ ಡಾಕ್ಟರ್ ಟ್ರೀಟ್ಮೆಂಟ್ ಶಿಬಿರಿಯಲ್ಲಿ ಮಾಡುತ್ತಿದ್ದಾರೆ. ಫ್ರೀ ಸೇವಾ ತಮ್ಮಿಂದ ಅವರಿಂದ ತೋರಿಸಿಕೊಂಡು ಏನಿರಲಿ ನಿಮ್ಮ ಸಮಸ್ಯೆ ಏನದಂದ್ರೆ ಡಾಕ್ಟರ್ ಮುಖಾಂತರ ಏನದಂದ್ರೆ ತಿಳಿಸಬೇಕು. ಅದರ ನಂತರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ
ಸವಿತಾ.
ಸವಿತಾ ಅಶೋಕ್ ಅವರ
ಡೋಣೆ. ಢೋಣೆ. ಸವಿತಾ ಅಶೋಕ್ ಡೋಣೆ ಹೇಳ್ರಿ.
ಡೋಣೆ.
ಈಗ ಹೇಳ್ರಿ, ಸವಿತಾ ಅಶೋಕ್ ಡೋಣೆ ಅಂತ ಈಗ ಹೇಳ್ರಿ.
ಸವಿತಾ ಅಶೋಕ್ ಡೋಣೆ ಇವರು ಈ ಕಾರ್ಯಕ್ರಮದ ಈ ನಡೆಸಿಕೊಂಡು ನಡೀತಕ್ಕಂಥವ್ರು. ಈ ಕಾರ್ಯಕ್ರಮದಲ್ಲಿ ಅವರು ಕೂಡ ಸಹ 3 ದಿನಾಂತರ ಪರ್ಯಂತರ ಆಗಮಿಸುತ್ತಿದ್ದಾರೆ. ಎಲ್ಲ ಎಲ್ಲ ಭಕ್ತಾದಿಗಳಿಗೆ ನನ್ನ ನಮನಗಳು. ನೀವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಈ ಪುನೀತರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.